ವಿಶ್ವದೆಲ್ಲೆಡೆ ಇರುವ ಕನ್ನಡದ ಹುಮನಸ್ಸುಗಳಿಗೆ ಅಮೋಘಂ ಚಾನಲ್ಗೆ ಸುಸ್ವಾಗತ. ಇಂದು ನಮ್ಮೊಡನೆ ಇದ್ದಾರೆ ನಮ್ಮ ನಿಮ್ಮೆಲ್ಲರ ನಡುವಿನ ಕಾಮನ್ ಮ್ಯಾನ್ ಶ್ರೀನಿವಾಸ್ ಅವರು. ಇವರು ತಮ್ಮ ಬದುಕಿನ ರೋಚಕ ಘಟ್ಟಗಳನ್ನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಬಂದಿದ್ದಾರೆ. ಅವರ ಅನಿಸಿಕೆಗಳನ್ನು ನಿಮ್ಮ ಜೊತೆ ಹೇಳಿ ಒಂದು ಸಂದೇಶನ ನಿಮಗೆಲ್ಲ ಕೊಡೋಕ್ಕೆ ಬಂದಿದ್ದಾರೆ. ನಮಸ್ಕಾರ ಶ್ರೀನಿವಾಸ್.
ನಮಸ್ಕಾರ ಮೇಡಮ್.
ಶ್ರೀನಿವಾಸ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ ನಮಸ್ಕಾರ ನನ್ನ ಹೆಸರು ಶ್ರೀನಿವಾಸ್, ನಾವು ಮೈಸೂರಲ್ಲಿರೋದು. ನನ್ನ ವೃತ್ತಿ ಬಂದ್ಬಿಟ್ಟಿದೆ ಆ್ಯಕ್ಚುಲಾಗಿ ಬಿಸ್ನೆಸ್ ಮ್ಯಾನು. ಸೊ ಏನೇ ಆದ್ರೂ ಆದಷ್ಟು ಬಿಸ್ನೆಸ್ಸಲ್ಲಿ ಎಷ್ಟು ನಾವು ಕಾನ್ಸಂಟ್ರೇಷನ್ ಕೊಡ್ತೀವೋ ಪಬ್ಲಿಕ್ಕಲ್ಲಿ ನಮ್ಮ ದೇಶಕ್ಕೋಸ್ಕರ ನನ್ನ ಫಸ್ಟು ಇದು ಕೊಡೋದೇ ನನ್ನ ಅಚೀವ್ಮೆಂಟು ನಮ್ಮ ದೇಶ, ನನ್ನ ಪಬ್ಲಿಕ್ಕು. ಅದಾದಮೇಲೆ ನನ್ನ ಬಿಸ್ನೆಸ್ಸು, ನನ್ನ ಫ್ಯಾಮಿಲಿ ಅನ್ನೋದೇ ನನ್ನ ಮೊದಲಿಂದ ನನ್ನ ಆ ಪಾಲಿಸಿ ಮಾಡಿಕೊಂಡೇ ಬಂದಿದ್ದೀನಿ. ಮುಂದಕ್ಕೂ ಅಷ್ಟೇ ಲೈಫ್ ಲಾಂಗೂ ಅದೇ ಸ್ಟೈಲಲ್ಲೇ ನಾನು ಬದುಕ್ತೀನಿ. ಫಸ್ಟು ನಾನು ಏನು ಹೇಳೋದು ಅಂದರೆ ನಮ್ಮ ದೇಶ, ಎರಡನೇದೇನು ಅಂದರೆ ನಮ್ಮ ಜನ, ಅದಾದ ನಂತರ ನಮ್ಮ ಮನೆ, ನಮ್ಮ ಫ್ಯಾಮಿಲಿ, ನನ್ನ ಬಿಸ್ನೆಸ್ಸು, ಅದು ಎಕ್ಸೆಟ್ರಾ ಎಕ್ಸೆಟ್ರಾ.
ಶ್ರೀನಿವಾಸ್, ಈಗ ನೀವು ಪೊಲೀಸ್ ಇಲಾಖೆ ಬಗ್ಗೆ ನೀವು ಅವ್ರ ಜೊತೆ ಯಾವ ರೀತಿ ಒಂದು ಕಾಂಟ್ಯಾಕ್ಟಲ್ಲಿ ಇದ್ರಿ ಅದನ್ನು ಹೇಳಿ.
ನಾವು ಆ್ಯಕ್ಚುಲಾಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದನೂ ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ದೀನಿ. ಅಂದರೆ ಅವ್ರ ಜೊತೆ ಫ್ರೆಂಡ್ಶಿಪ್ ಥರ ಇದ್ದೀವಿ. ಅವ್ರಿಗೆ ಇವಾಗ ಪಬ್ಲಿಕ್ಗೆ ಸಪೋಸು ಒನ್ ಏನೋ ಒಂದು ಘರ್ಷಣೆ ಆಗಲಿ, ಏನೋ ಒಂದು ಪಬ್ಲಿಕ್ಕಲ್ಲಿ ಏನೋ ಪಬ್ಲಿಕ್ ತೊಂದರೆ ಆಯಿತು ಅಂದಾಗ ಫಸ್ಟು ಫೋನ್ ಮಾಡೋದು ಒನ್ not eight, ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ನು ಅಂತ ಹೇಳ್ತಾರೆ ಪಬ್ಲಿಕ್ಕು. ಆ್ಯಕ್ಚುಲಾಗಿ ಡಿಪಾರ್ಟ್ಮೆಂಟ್ಗೆ ತೊಂದರೆ ಆದಾಗ, ಪಬ್ಲಿಕ್ಕಿಂದ ತೊಂದರೆ ಆದಾಗ ಯಾರನ್ನ ಅವ್ರು ಇದು ಮಾಡಬೇಕು? ಆ ಥರ ಇದ್ದಾಗ ಏನೋ ಒಂದು ಅವ್ರಿಗೆ ಅಚೀವ್ಮೆಂಟ್ ಆಗಬೇಕು, ಇಲ್ಲ ಏನೋ ಒಂದು ಕೆಲಸ ಆಗಬೇಕು, ಏನೋ ಒಂದು ಪಬ್ಲಿಕ್ಕಿಂದ ಸಪೋರ್ಟ್ ಆಗಬೇಕು ಅನ್ನೋದು ಒಂದು ಆಸೆ ಇರ್ತದೆ. ಅಂಥ ಟೈಮಲ್ಲಿ ಪಬ್ಲಿಕ್ಕು ಆದಷ್ಟು ಹಿಂದೆ ಹೋಗ್ತಾರೆ. ಹಿಂದೆ ಹೋಗಬೇಡಿ, ಮುಂದೆ ಬನ್ನಿ, ಏನೂ ತೊಂದರೆ ಆಗಲ್ಲ. ಡಿ ಪೊಲೀಸ್ ಡಿಪಾರ್ಟ್ಮೆಂಟು ಅಂದರೆ ಏಯ್ಟಿ ಪರ್ಸೆಂಟ್ ಅಯ್ಯೋ ಬೇಡಪ್ಪ ನಮ್ಗೆ ಯಾಕಪ್ಪ ಅವ್ರ ಸವಾಸ ಬೇಡ ಅಂತಾರೆ. ಅದು ತಪ್ಪು. ಯಾಕೆಂದರೆ ನನ್ನ ಲೈಫು ಅರ್ಧ ಲೈಫ್ ಆಗೋಗಿದೆ. ಆವತ್ತಿಂದ ಇವತ್ತು ತನಕನೂ ಅವ್ರ ಜೊತೆ ನಾನು ಫೇಸ್ ಮಾಡ್ಕೊಂಡು ಬರ್ತಾಯಿದ್ದೀನಿ ಒಂದು ಒಳ್ಳೆ ರೀತಿಯಲ್ಲಿ.
ನೀವು ಹೇಗೆ ಮೊದಲು ಹೇಗೆ ಅವ್ರ ಜೊತೆ ನಿಮಗೆ ಈ ಒಂದು ಕಾಂಟ್ಯಾಕ್ಟ್ ಬೆಳೀತು?
ಹಾಂ, ನಮ್ಮ ಕಾಂಟ್ಯಾಕ್ಟ್ ಬೆಳೀತು ಅಂದರೆ ಯಾವ ಥರ ಅಂದರೆ, ನಾವು ಆ್ಯಕ್ಚುಲಾಗಿ ನಮ್ಮದು ಸಿಟಿಯಲ್ಲಿ ನಮ್ಮ ಮನೆ ಇದ್ದಿದ್ದು, ಅಲ್ಲೆಲ್ಲ ಮೆಟಲ್ ಮರ್ಚೆಂಟು ಫುಲ್ಲು ಅಂಗಡಿಗಳು. ನನ್ನ ಅಂದಾಜು ಒಂದು ಟೆನ್ ಪರ್ಸೆಂಟ್ ಇಲ್ಲ ಒಂದು ಫೈವ್ ಪರ್ಸೆಂಟ್ ಮನೆಗಳಿದ್ದಿದ್ದು ಅಷ್ಟೇ. ರಾತ್ರಿ ಹೊತ್ತು ಅಲ್ಲೇನಾಗೋದು, ಕಳ್ತನ ಆಗೋದು, ಇವೆಲ್ಲ ರಾಬರಿ ಆಗೋದು, ಇವೆಲ್ಲ ತುಂಬಾ ಜಾಸ್ತಿ ಇತ್ತು. ಸೊ ಏರಿಯಾ ಬೇಡ, ಆ ಜಾಗದಲ್ಲಿ ತುಂಬಾ ಪ್ರಾಬ್ಲಮ್ ಇದ್ದಾಗ ನಮ್ಮ ಮನೆ ಮೇಲ್ಗಡೆ ಅಂದರೆ ಬಾಲ್ಕನಿ ಇತ್ತು. ಬಾಲ್ಕನಿಯಲ್ಲಿ ಟೈಮ್ ಪಾಸ್ಗೆ ಅಂದ್ಬಿಟ್ಟಿದೆ. ನಾವು ಈಚೆಗಡೆ ಬಂದಾಗ ರಾಬರಿ ಆಗೋದು, ಕಳ್ತನ ಆಗೋದು, ಟೆಫ್ಟ್ ಆಗೋದು ಇವೆಲ್ಲ ಆಗ್ತಾಯಿದ್ದಾಗ ನಾನು ಪೊಲೀಸ್ ಸಂಪರ್ಕದಲ್ಲಿ ಅವ್ರಿಗೆ ಇನ್ಫಾರ್ಮೇಷನ್ ಮಾಡಿ ಸಪೋರ್ಟ್ ಮಾಡಿ ಅವ್ರ ಜೊತೆ ನಾವೂ ಹೋಗಿ ಹಿಡಿಯೋಕ್ಕಾಗಲಿ, ಕಳ್ಳರನ್ನೇನಾರ ಇದೆ ರಾತ್ರಿ ಹೊತ್ತೇನಾರ ಕಳ್ತನ ಆಗ್ತಾಯಿದ್ರೆ ಏನೇ ಆದ್ರೂ ಹೋಗಿ ನಾವು ಅವ್ರ ಹಿಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲ ಅಂದ್ರೂ ಅವ್ರ ಸಮ್ಮುಖನೂ ನಾನು ಅವ್ರ ಜೊತೆ ಫೈಟ್ ಮಾಡಿ ಅವ್ರು ಸಪೋರ್ಟ್ ಮಾಡಿ ಡಿಪಾರ್ಟ್ಮೆಂಟ್ಗೆ ನಾವು ಅಂದರೆ ಸ್ಟೇಷನ್ಗೆ ಕಂಪ್ ಇದು ಮಾಡಿ ಅವ್ರಿಗೆ ಸರೆಂಡರ್ ಮಾಡ್ತಾಯಿದ್ವಿ ಪ ಕಳ್ಳರಿಗೆ.
ಅಂದರೆ ನೀವು ಅಧಿಕೃತವಾಗಿ ನೀವೇನಾದ್ರು ನಿಮ್ಗೊಂದು ಅವ್ರಿಗೂ ನಿಮಗೂ ಒಪ್ಪಂದ ಆ ಥರ ಆಗಿತ್ತಾ, ಇಲ್ಲ ಅನ್ಅಫಿಷಿಯಲ್ ಅನಧಿಕೃತವಾಗಿ ನೀವು ಹೆಲ್ಪ್ ಮಾಡ್ತಾ ಇದ್ರಾ?
ಹ್ಞೂ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಅಫಿಷಿಯಲಾಗೆ ನಾನು ಇದು ಮಾಡ್ತಾ ಇದ್ದಿದ್ದು.
ಅಫಿಷಿಯಲ್ ಆಗಿ
ಪ್ಲಸ್ ನಮಗೊಂದು ಆಪರ್ಚುನಿಟಿ ಅಂದರೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕು ಸಮುದಾಯ ಪೊಲೀಸ್ ಅಂದ್ಬಿಟ್ಟು ಒಂದು ಪಬ್ಲಿಕ್ಗೆ ಇದು ಮಾಡಿಬಿಟ್ಟಿದೆ, ಎಲ್ಲರಿಗೂ ಐಡೆಂಟಿ ಕಾರ್ಡ್ ಕೊಟ್ಟರು ಡಿಪಾರ್ಟ್ಮೆಂಟಿಂದ.
ನೀವು ಅದರಲ್ಲಿದ್ದರಾ ಸಮುದಾಯ ಪೊಲೀಸ್?
ಅದರಲ್ಲಿ ಸಮುದಾಯ ಪೊಲೀಸಲ್ಲಿ ನಾನೂ ಸುಮಾರು ಒಂದು ಎರಡರಿಂದ ಮೂರು ವರ್ಷ ತನಕನೂ ಆ ಇದರಲ್ಲಿದ್ದೆ. ಆದರೆ ಅದಕ್ಕಿಂತ ಹಿಂದೆಯೇ ನಾನು ಪೊಲೀಸ್ ಸಂಪರ್ಕದಲ್ಲಿ ತುಂಬ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಚೆನ್ನಾಗಿದೆ, ಪ್ರೀತಿ ವಿಶ್ವಾಸದಲ್ಲಿ ಏನೇ ಒಂದು ಪಬ್ಲಿಕ್ ತೊಂದರೆ ಆಗಿ ಏನೇ ಒಂದು ಪ್ರಾಬ್ಲಮ್ ಆದ್ರೂ ನಮ್ಮ ಏರಿಯಾಲ್ಲಿ ಶ್ರೀನಿವಾಸ್ ನಿಮ್ಗೆ ಸ್ವಲ್ಪ ಹೇಳ್ಬಿಟ್ಟು ಇದು ಮಾಡಿ ಅನ್ನೋರು. ಆವಾಗ ನಾನು ಬ್ಯಾಲೆನ್ಸ್ ಮಾಡಿ ಡಿಪಾರ್ಟ್ಮೆಂಟಲ್ಲಿ ಏನಾರ ಅವ್ರದ್ದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನಾರ ತಪ್ಪು ತಪ್ಪಿದ್ರೂ ನನಗೆ ಯಾರೂ ವಾಪಸ್ಸು ರಿವರ್ಸ್ ಮಾತಾಡ್ತಾ ಇರಲಿಲ್ಲ. ಅಯ್ಯ ಶ್ರೀನಿವಾಸ್ ಬಂದರು ಅನ್ನೋದು ಒಂದು ಬೆಲೆ ಕೊಡ್ತಾಯಿದ್ರು, ಪಬ್ಲಿಕ್ಕು ಬೆಲೆ ಕೊಡ್ತಾಯಿದ್ರು. ಹಂಗಾಗಿ ಇಬ್ರಿಗೂ ಬ್ಯಾಲೆನ್ಸ್ ಮಾಡಿ ಸಮಾಧಾನ ಮಾಡಿ ಗಲಾಟೆಗಳು ಆದಷ್ಟು ಕಾಂಪ್ರಮೈಸ್ ಮಾಡಿಸಿ ಅವ್ರಿಗೆ ಒಳ್ಳೇದು ಮಾಡಿ, ಪಬ್ಲಿಕ್ ಕಡೆಯಿಂದನೂ ಡಿಪಾರ್ಟ್ಮೆಂಟ್ಗೆ ತೊಂದರೆ ಆಗಬಾರ್ದು, ಡಿಪಾರ್ಟ್ಮೆಂಟ್ ಕಡೆಯಿಂದನೂ ಪಬ್ಲಿಕ್ಗೆ ತೊಂದರೆ ಆಗಬಾರ್ದು, ಆ ಥರ ಇದು ಮಾಡ್ಕೊಂಡು ಹೋಗ್ತಾಯಿದ್ದೆ.
ಈಗ ಸಮಾಜಕ್ಕೆ ನೀವು ಈ ಮಾಡಿರೋ ಒಂದು ಅಳಿಲು ಸೇವೆಯಲ್ಲಿ ಮರೆಯಲಾಗದ ಘಟನೆ ಯಾವುದಾದ್ರೂ ನಡೆದಿದ್ರೆ ಹಂಚ್ಕೊಳ್ಳಿ ನಮ್ಮ ಜೊತೆ.
ಹಾಂ, ಆ ಘಟನೆ ಇವತ್ತು ನಾನು ಹೇಳ್ತು ಅಂದರೆ, ಇವಾಗ ರೀಸೆಂಟಾಗಿ ಕಾಶ್ಮೀರಲ್ಲಿ ಭಯೋತ್ಪಾದಕರದು ಇದಾಯ್ತಲ್ಲ, ಪೆಹಲ್ಗಾಮ್ದು, ಅದನ್ನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನಗೆ ಇಪ್ಪತ್ತು ವರ್ಷದ ಹಿಂದೆ ಒಂದು ಇನ್ಸಿಡೆಂಟ್ ಆಗಿತ್ತು.
ಪಹಲ್ಗಾಮ್.
ಆ ಇನ್ಸಿಡೆಂಟಲ್ಲಿ ಏನಾರ ಒಂದು ಚೂರು ಒಂದು ಸಾಸಿವೆ ಕಾಳಷ್ಟು ಹೆಚ್ಚು ಕಡಿಮೆ ಆಗಿದ್ದರೆ ಆವತ್ತಿನ ದಿವಸ ನಾನು ಇರ್ತಾ ಇರಲಿಲ್ಲ. ನಮ್ಮ ಕಾರೊಳಗಡೆ ಎಷ್ಟು ಜನ ಇದ್ದರೋ ಅಷ್ಟು ಜನನೂ ಸ್ಮ್ಯಾಶ್ ಆಗೋದು. ಆವತ್ತಿನ ದಿವಸ ನಾನು ಬಚಾವಾಗಿ ಬಂದಿದ್ದೀನಿ. ಆದರೆ ಆವತ್ತಿನ ದಿವಸ ಇನ್ಸಿಡೆಂಟು ಹೇಳ್ತಾ ಇದ್ದರೆ ನನಗೊಂಥರ ಹೆಂಗೆ ಅಂದರೆ ರೋಮ ಎಲ್ಲ ಹಂಗೆ ಜುಮ್ ಅಂತ ರೋಮಾಂಚನ ಆಗ್ತದೆ.
ಈಗಲೂ ರೋಮಾಂಚನ ಆಗುತ್ತೆ.
ಆ ಇನ್ಸಿಡೆಂಟು ನಾನು ಇದುವರೆಗೂ ನಾನು ಬಾಯಿ ಬಿಟ್ಟಿರಲಿಲ್ಲ, ಇವತ್ತು ನಾನು ಬಾಯಿ ಬಿಡ್ತಾ ಇದ್ದೀನಿ. ಏನಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಅಚೀವ್ಮೆಂಟ್ ಮಾಡಿದೆ, ನಾನು ಸಮಾಜದಲ್ಲಿ ನಾನು ಇದು ಮಾಡಿದೆ ಅನ್ನೋದು ಆ ವಿಷಯ ಅಲ್ಲ. ನಾನೊಂಥರ ಬ್ಲ್ಯಾಕ್ ಶ್ಯಾಡೋ ಇದ್ದಂಗೆ, ಯಾವತ್ತೂ ಕಪ್ಪು ನೆರಳಲ್ಲಿ ನಾನು ಸಪೋರ್ಟ್ ಮಾಡಿ ಯಾವುದೇ ಥರ ಒಳ್ಳೇದು ಮಾಡಿದ್ದೀನಿ ಹೊರತು ಯಾರಿಗೂ ನನ್ನ ಲೈಫಲ್ಲಿ ನಾನು ಇದು ಮಾಡಿಲ್ಲ. ಏನಿಲ್ಲ, ಆ ಇನ್ಸಿಡೆಂಟ್ ಹೇಳಬೇಕು ಅಂದರೆ ಗಣಪತಿ ಹಬ್ಬ ಒಂದು seventeen years or fifteen years ಇರ್ಬೋದು, ಇಲ್ಲ ಟ್ವೆಂಟಿ ಇಯರ್ಸ್ ಒಳಗಡೆ, ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಒಳಗಡೆ ಒಂದು ಘಟನೆ ನಡೆದಿತ್ತು. ಏನು ಅಂದರೆ ಗಣಪತಿ ಬಿಟ್ಬಿಟ್ಟಿದೆ ಹಬ್ಬದ ದಿವಸ, ಬಂದು ಮನೆ ಹತ್ರ ಕೂತಿದ್ದೆ. ಕೂತಿದ್ದಾಗ ಪೊಲೀಸ್ ಸ್ಟೇಷನಿಂದ ಫೋನ್ ಬಂತು. ಶ್ರೀನಿವಾಸ್, ನಮ್ಮ ಮೈಸೂರು ಪೊಲೀಸ್ ಸ್ಟೇಷನಿಂದ ಫೋನ್ ಬಂತು.
ಯಾವ ಪೊಲೀಸ್ ಸ್ಟೇಷನಿಂದ? ಎಲ್ಲಿ? ಸರ್ಕಲ್ ಸರ್ಕಲಲ್ಲಿ Lashkar police station.
ಸ ಲಶ್ ಲಷ್ಕರ್ ಲಷ್ಕರ್ police Lashkar police ಸ್ಟೇಷನಿಂದ ಸಾಹೇಬರು ಫೋನ್ ಮಾಡಿದ್ರು. ಶ್ರೀನಿವಾಸ್ ಎಲ್ಲಿದ್ದೀರಾ ಅಂದರು. ಸರ್ ಮನೆ ಹತ್ರ ಇವಾಗ ತಾನೇ ಗಣಪತಿ ಬಿಟ್ಬಿಟ್ಟಿದೆ.
ಅವರ ಹೆಸರೇನಾದ್ರು ನೆನಪಿದೆಯಾ ನಿಮಗೆ? ಸಾಹೇಬ್ರ ಹೆಸರು
ಅವರು ಹೆಸರು ಆ್ಯಕ್ಚುಲಾಗಿ ಹಾಂ ಆವಾಗ C O D C O ಡಿಯಿಂದ ಅವರು ಟ್ರಾನ್ಸ್ಫರ್ ಆಗಿ ಬೆಂಗಳೂರಿಂದನೋ ಎಲ್ಲಿಂದ ಗೊತ್ತಿಲ್ಲ, ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಬೆಂಗಳೂರಿಂದ ಮೈಸೂರಿಗೆ ಟ್ರಾನ್ಸ್ಫರ್ ಆಗಿದ್ದರು.
ಅಂದರೆ ಯಾರಾದ್ರೂ ಒಬ್ಬರ ಹೆಸರು ಅವಾಗ ಯಾರಿದ್ರು?
ಸಿ ಒ ಡಿ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದವರು ಅದಾದಮೇಲೆ ಸರ್ಕಲ್ ಇನ್ಸ್ಪೆಕ್ಟ್ರಾಗಿ ನಮ್ಮ ಮೈಸೂರಿಗೆ ಬಂದರು. ನೈಂಟಿ ನೈನ್ ಪರ್ಸೆಂಟ್ ಅವರೇ. ಅವರು ಫೋನ್ ಮಾಡಿ ಎಲ್ಲಿದ್ದಾರೆ, ಹಿಂಗಿಂಗೆ ಹಿಂಗಿಂಗೆ ಸರ್ ಇವಾಗ ಗಣಪತಿ ಬಿಟ್ಬಿಟ್ಟು ಬಂದ್ವಿ ಅಂತ ಹೇಳಿದ್ವಿ. ಹೇಳಿದಾಗ ನಿಮ್ಮಿಂದ ಒಂದು ಸಹಾಯ ಆಗಬೇಕು, ಇಮ್ಮಿಡಿಯೇಟು ನೀವು ಕಾರ್ ತೊಗೊಂಡು ಫುಲ್ ಪೆಟ್ರೋಲ್ ಹಾಕ್ಸ್ಬಿಟ್ಟಿದ್ದೆ ತೊಗೊಂಬನ್ನಿ, ನಾನು ಅದೇನಿದೆ ನಾನು ಪೇ ಮಾಡ್ತೀನಿ ಅಂದರು. ಅದು ಸೆಕೆಂಡ್ರಿ ಸರ್, ಮೇ ಹೂನ ನಿಮ್ಗೇನು ಹೇಳ್ಬೇಕು, ಏನು ಏನಾಗಬೇಕು ಹೇಳಿ ನಮ್ಮಿಂದ ನಾವು ಏನಿಲ್ಲ, ನೀವು ಬನ್ನಿ, ಹೇಳಂಗಿಲ್ಲ, ಫೋನಲ್ಲಿ ಮಾತಾಡೋಂಗಿಲ್ಲ, ಇಮ್ಮಿಡಿಯೇಟು ಸ್ಟೇಷನ್ ಹತ್ರ ಬನ್ನಿ ಅಂದರು. ಸ್ಟೇಷನ್ ಹತ್ರ ಹೋಗ್ತೀನಿ, ಕಾರು ಇಮ್ಮಿಡಿಯೇಟು ಪೆಟ್ರೋಲ್ ಹಾಕ್ಸ್ಕೊಂಡೆ. ಅಲ್ಲೇ ನಮ್ಮ ಮನೆಯಿಂದ ಒಂದು ನೂರು ಮೀಟ್ರ್ ಗಾಂಧಿ ಸ್ಕ್ವೇರ್.
ನೀವೇ ಹೋದ್ರೋ ಇಲ್ಲ ಡ್ರೈವರ್ ಹೋದ್ರು?
ಇಲ್ಲ ಇಲ್ಲ ನಾನೇ ಹೋದೆ, ನಾನೇ ಪೆಟ್ರೋಲ್ ಹಾಕ್ಸ್ಕೊಂಡು ಫಾಸ್ಟಾಗಿ ಹೋದೆ ಕಾರಲ್ಲಿ. ಹೋಗ್ತಾ ಇದ್ದಂಗೆ ಅಲ್ಲಿ ನೋಡ್ತೀನಿ ನಮ್ಮ ಕಾರ್ ನಿಲ್ಸೋಕ್ಕೆ ಜಾಗನೇ ಇಲ್ಲ. Lashkar police station full surrounding ನೂರಾರು ಜನ ಅಲ್ಲ ಸಾವಿರಾರು ಜನ ತುಂಬಿಟ್ಟವ್ರೆ, ಮೀಡಿಯಾ ಅವರು ಎಲ್ಲ. ಯಾವ ಕಡೆಯಿಂದ ಹೋಗಂಗೂ ಇಲ್ಲ, ಕಾರ್ ತಗೋವಾಗ ನಿಲ್ಸಂಗೂ ಇಲ್ಲ. ಆಮೇಲೆ ಸರ್ ಬಂದಿದ್ದೀನಿ ಸರ್ ಅಂದಾಗ, ಏನಿಲ್ಲ ಸ್ಟೇಷನ್ ಹಿಂದ್ಗಡೆ ಅಲ್ಲಿ ಕಾರ್ ತೊಗೊಂಬಂದು ನಿಲ್ಲಿಸು ಅಂದರು. ನಿಲ್ಲಿಸ್ದೆ. ಆಮೇಲೆ ಹೇಳಿದ್ರು ಡೀಟೇಲ್ ಹಿಂಗೆ ಹಿಂಗಾಗಿದೆ, ಅಟ್ಯಾಕ್ ಆಗಿತ್ತು, ಗುಪ್ತಾ ಹೋಟ್ಲಲ್ಲಿ ನಾವು ಅವ್ರನ್ನ ಇದು ಮಾಡಿದ್ವಿ, ಅರೆಸ್ಟ್ ಮಾಡಿದ್ವಿ.
ಗುಪ್ತಾ ಹೋಟ್ಲಲ್ಲಿ ಸಿಕ್ಕಾಕೊಂಡಿದ್ರು ಉಗ್ರರು,
ಗುಪ್ತ ಹಾಂ ಆ್ಯಕ್ಚುಲಾಗಿ ಗುಪ್ತಾ ಹೋಟ್ಲಲ್ಲಿ ಸಿಕ್ಕಾಕೊಂಡಿದ್ದು. ಅವ್ರು ಹೆಂಗೆ ಅಂದರೆ ಮಣಿಪುರ್ ಎಸ್ ಪಿ ಮತ್ತು ಮಣಿಪುರ್ ಎಸ್ ಪಿ ಕಾನ್ಸ್ಟೇಬಲು ಅವರಿಬ್ಬರೇ ಇಬ್ಬರನ್ನ ಫಾಲೋ ಮಾಡಿಕೊಂಡು ಅವರು ಮೈಸೂರುವರೆಗೂ ಬಂದವ್ರೆ.
ಮೈಸೂರುವರೆಗೂ ಬಂದಿದ್ರು.
ಅವರು ಟ್ರೈನಲ್ಲೇ ಬಂದಿದ್ದು. ಅವರು ಅಲ್ಲಿಂದನೂ ಫಾಲೋ ಮಾಡ್ಕೊಂಡ್ಬಂದು ಇವ್ರು ನೋಡ್ತು ಅಂದರೆ ಸರ್ಕಲಿಂದ ಲಷ್ಕರ್ ಪೊಲೀಸ್ ಸ್ಟೇಷನ್ ಸರ್ಕಲಲ್ಲಿರೋದು, ಸರ್ಕಲ್ ಪಕ್ಕದಲ್ಲೇ ಎದುರುಗಡೆನೆ ಒಂದು ನೂರು ಇನ್ನೂರು ಮೀಟ್ರ್ ದೂರದಲ್ಲಿ ಗುಪ್ತಾ ಹೋಟ್ಲಲ್ಲಿರೋದು.
ಓಹೋ ಹೋ,
ಆ ಗುಪ್ತಾ ಹೋಟ್ಲಿಗೆ ಇದು ಮಾಡಿ ಇವ್ರೇನು ಮಾಡಿದ್ರು, ಮಣಿಪುರ್ ಎಸ್ ಪಿ ಮತ್ತು ಕಾನ್ಸ್ಟೇಬಲು ಲಷ್ಕರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರು ಹೆಲ್ಪ್ ತೊಗೊಂಡು ಸಹಾಯ ತೊಗೊಂಡು ಅಲ್ಲಿಂದ ಅವರು ಅಟ್ಯಾಕ್ ಮಾಡಿದ್ರು.
ಅವ್ರ ಸಹಾಯ ತಗೊಂಡು
ಆವಾಗ ಏನು ಅಂದರೆ ಹಬ್ಬ ಸೀಸನ್
ಆವಾಗ ಅದು ಗೊತ್ತಾಗಿ ಸಾವಿರಾರು ಜನ ಸೇರಿದ್ರು ಅಲ್ಲಿ.
ಇಲ್ಲ ಇಲ್ಲ ಅದು ಆ್ಯಕ್ಚುಲಾಗಿ ಮಧ್ಯಾಹ್ನನೇ ಮೂರುವರೆ ನಾಲ್ಕು ಗಂಟೆಲಿ ಆಗಿರೋದು ಇನ್ಸಿಡೆಂಟು.
ಹ್ಞೂ, ಅವರು ಅರೆಸ್ಟ್ ಮಾಡಿಬಿಟ್ಟಿದ್ರಾ?
ಅರೆಸ್ಟ್ ಮಾಡಿದ್ದು ಹೆಂಗೆ ಅಂದರೆ ಅಲ್ಲಿ ಮೆನ್ಸ್ ಡಿಪಾರ್ಟ್ಮೆಂಟ್ ಪೊಲೀಸು ಡಿಪಾರ್ಟ್ಮೆಂಟಲ್ಲಿ ಫಿಫ್ಟಿ ಪರ್ಸೆಂಟು ಹಬ್ಬದ್ದು ಬ್ಯುಸಿಗೆ ಅವರು ಎಲ್ಲ ಒಬ್ಬೊಬ್ಬರು ಒಂದೊಂದು ಒಂದೊಂದು ಕಡೆ ಹೋಗೋರೆ, ಕೆಲವರು ರಜಾ ಹಾಕಿದ್ದಾರೆ, ಅಲ್ಲಿ ಮೆನ್ಸು ಶಾರ್ಟೇಜ್ ಆಗಿದೆ.
ಹ್ಞೂ
ಅಂಥ ಟೈಮಲ್ಲಿನೂ ನಿಜವಾಗ್ಲೂ ತಾರೀಫ್ ಮಾಡಬೇಕು, ಸಿ ಒ ಡಿ ಶ್ರೀನಿವಾಸ್ ಅವರು ಇದ್ರಲ್ಲ, ಅವರೇ ಫಸ್ಟು ನುಗ್ಗಿದ್ದು ಲಾಡ್ಜಿಂಗ್ ಒಳಗಡೆ.
ಹ್ಞೂ
ಅವರು ಹೋದ್ರಲ್ಲ ಇಬ್ಬರು, ಇವರು ಹೋಗಿ ಅಟ್ಯಾಕ್ ಮಾಡಿದ್ರು. ಒಳಗಡೆ ಹೋಗಿದ ತಕ್ಷಣ ಅವ್ರಿಗೆ ಆಶ್ಚರ್ಯ ಆಗಿದೆ ಏನಂದರೆ ಒಂಬತ್ತು ಜನ ಅಲ್ಲಿ ಒಂಬತ್ತು ಜನ ಸಿಕ್ಕಾಕೊಂಡಿದ್ದು.
ಇಬ್ರು ಬಂದರು, ಅಲ್ಲಿ ಇನ್ನೂ ಏಳು ಜನ ಇದ್ರು.
ಇಬ್ಬರು ಮಣಿಪುರಿಂದ ಇಬ್ಬರನ್ನ ಕರ್ಕೊಂಬ ಇಬ್ಬರನ್ನ ಫಾಲೋ ಮಾಡ್ಕೊಂಬಂದಿದ್ದು. ಫಾಲೋ ಮಾಡ್ಕೊಂಬಂದು ಇಲ್ಲಿ ನೋಡಿದ್ರೆ ಗುಪ್ತಾ ಹೋಟ್ಲಲ್ಲಿ ರೂಮಲ್ಲಿ ಅದನ್ನು ಇದು ಮಾಡಿ ಅರೆಸ್ಟ್ ಮಾಡೋದಕ್ಕೆ ಅಂದ್ಬಿಟ್ಟು ಒಳಗಡೆ ನುಗ್ಗಿ ಅವ್ರನ್ನ ಇದು ಮಾಡಿದ್ರಲ್ಲ, ಆ ಟೈಮಲ್ಲಿ ಒಂಬತ್ತು ಜನ ಇದ್ದಿದ್ದು. ಅವ್ರನ್ನೆಲ್ಲ ಆ್ಯಕ್ಚುಲಾಗಿ ಆವತ್ತಿನ ದಿವಸ ಗೌರ್ಮೆಂಟ್ ಹಾಲಿಡೇ ಮತ್ತು ಗಣಪತಿ ಹಬ್ಬ ಇರೋದ್ರಿಂದ ಕೋರ್ಟು ರಜಾ ಇತ್ತು. ಸ್ಟೇಷನಲ್ಲಿ ಹೆಂಗೆ ಅಂದರೆ ಯಾರೇ ಕಳ್ಳರಾಗಲಿ ಏನೇ ಇದಾದನೋ ಇಷ್ಟು ಅವರ್ ಅಂತ ಇರ್ತದೆ. ಅದಾದಮೇಲೆ ಸ್ಟೇಷನ್ ಒಳಗಡೆ ಅಪರಾಧಿಗಳನ್ನ ಹಿಡ್ಕೋಬಾರ್ದು, ಹಿಡ್ಕೊಳಂಗಿಲ್ಲ.
ಹಿಡ್ಕೊಳಂಗಿಲ್ಲ. ಹ್ಞೂ.
ಅವ್ರನ್ನ ಇಮಿಡಿಯೇಟು ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು. ಕೋರ್ಟಿಗೆ ಸಬ್ಮಿಟ್ ಮಾಡವ ಅಂದರೆ ಕೋರ್ಟು ರಜಾ ಇದೆ ಆವತ್ತಿನ ದಿವಸ. ಜಡ್ಜ್ ಮನೆಗೆ ಕರ್ಕೊಂಡು ಹೋಗ್ಬೇಕಾಯಿತು ಯಾರನ್ನ, ಇವ್ರನ್ನ, ಆರೋಪಿಗಳನ್ನ. ಆ ಟೈಮಲ್ಲಿ ಅವ್ರಿಗೆ ಹೆಲ್ಪ್ ಬೇಕಾಯಿತು, ಪಬ್ಲಿಕ್ ಹೆಲ್ಪ್.
ಅಲ್ಲ, ಜನ ಯಾಕೆ ಸೇರಿದ್ರು ಅಲ್ಲಿ ಅವಾಗ?
ಜನ ಅಂದರೆ ಮೀಡಿಯಾ ಅವರೆಲ್ಲ ಅದು ಗೊತ್ತಾಗೋಯ್ತು.
ಗೊತ್ತಾಗ್ಬಿಡ್ತು. ಹ್ಞೂ
ಅದು ಹೆಂಗೆ ಗೊತ್ತಾಯಿತು ಏನು ಅನ್ನೋದು ಅದು ಅವ್ರವ್ರ ಇದು ನಾವು ಹೇಳಂಗಿಲ್ಲ, ಅದೆಲ್ಲ ಫುಲ್ ಎಲ್ಲ ಇರೋದ್ರಿಂದ ಅವ್ರನ್ನ ಒಬ್ಬ ನನ್ನ ಕಾರ್ ಒಳಗಡೆ ಕುಣಿಸ್ಕೊಂಡ್ರು. ಅಂದರೆ ಒಬ್ಬೊಬ್ಬರು ಒಂದೊಂದು ಒಂಬತ್ತು ಜನನ ಒಂಬತ್ತು ಎಲ್ಲನೂ ಸಬ್ ಸಪ್ರೇಟ್ ಮಾಡಿ ಎಲ್ಲ ಇದು ಮಾಡಿ ಅದರಲ್ಲಿ ಮೈನ್ ಆರೋಪಿನ ನಮ್ಮ ಕಾರ್ ಒಳಗಡೆನೆ ನಾವು ಇದ್ದೆ.
ಹ್ಞೂ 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 ಗೊತ್ತಾಯ್ತು. ನೀವು ಇದ್ರಿ.
ಡ್ರೈವಿಂಗು ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನೇ ಡ್ರೈವ್ ಮಾಡ್ತಾ ಇದ್ದಿದ್ದು. ನನಗೆ ಡ್ರೈವ್ ಮಾಡೋ ಟೈಮಲ್ಲಿ ಏನು ಅಂದರೆ ಜಡ್ಜ್ ಮನೆಗೆ ಹೋಗ್ಬೇಕಾಯ್ತು. ಅಲ್ಲಿಂದ ಅವರು ಬೋನ್ ಒಳಗಡೆ ಅವ್ರನ್ನ ಎಲ್ಲಿ ಹಾಕಬೇಕು ಅಲ್ಲಿ ಹಾಕೋದಕ್ಕೆ ಎರಡು ಪ್ರಾಜೆಕ್ಟ್ ಇತ್ತು. ಒಂದು ಜಡ್ಜ್ ಮನೆ, ಜಡ್ಜ್ ಮನೆಯಿಂದ ಆ ಕಳ್ಳರನ್ನ ಒಂದು ಜಾಗದಲ್ಲಿ ಅವ್ರನ್ನ ಸೇಫ್ ಮಾಡಬೇಕಾಯಿತು. ಹಂಗಾಗಿ ಅದನ್ನೆಲ್ಲ ಜವಾಬ್ದಾರಿ ನನಗೆ ಕೊಟ್ಟಿದ್ದರು. ಆವಾಗ ಏನಾಯಿತು ಅಂದರೆ ಒಬ್ಬ ನಮ್ಮ ಕಾರ್ ಒಳಗಡೆ ಮಧ್ಯದಲ್ಲಿ ಕುಣಿಸ್ಕೊಂಡಿದ್ದೀವಿ. ಲೆಫ್ಟಲ್ಲಿ ಒಬ್ಬರು ಗನ್ ಮ್ಯಾನು, ರೈಟಲ್ಲಿ ಒಬ್ಬರು ಗನ್ ಮ್ಯಾನು, ಎದುರುಗಡೆ ನನ್ನ ಡ್ರೈವರ್ ಸೀಟ್ ಪಕ್ಕದಲ್ಲಿ ಒಬ್ಬರು ಗನ್ ಮ್ಯಾನು, ಮೂರು ಜನನೂ ಮೂರು ಸ್ಟನ್ ಗನ್ ಗನ್ ಇಟ್ಕೊಂಡು ಇದು ಮಾಡ್ಕೊಂಡಿದ್ದು. ಆ ಟೈಮಲ್ಲಿ ನಾವು ಹೋಗ್ತಾ ಇದ್ದೆ ಜಡ್ಜ್ ಮನೆಗೆ. ಅವತ್ತಿನ ದಿವಸ ನನ್ನ ಲೈಫಲ್ಲಿ ಏನು ಖುಷಿ ಆಯಿತು ಅಂದರೆ, ನನಗೆ ಯಾವುದೋ ಒಂದು ನಿಧಿ ಸಿಕ್ತಂಗೆ, ಚಿನ್ನದ್ದು ನಿಧಿ ಸಿಕ್ತಂಗೆ. ಏನಕ್ಕೆ ಆ ಖುಷಿ ಅಂದರೆ ನಾನು ಹೇಳಬೇಕು ಅಂದರೆ ನೀವು ಕೇಳ್ಬೋದು ಅಂತ, ಕಾರ್ ಮಧ್ಯದಲ್ಲಿ ನೀವು ಕುಣಿಸ್ಕೊಂಡು ನೀವು ಒಬ್ಬ ಸ ಪಬ್ಲಿಕ್ಕು ನೀವು ಆ ಧೈರ್ಯದಿಂದ ಹೋಗಿರ್ಬೋದು ಅಂತ ಭಯ ಅನ್ನೋದು.
ಹೌದು, ಭಯ ಭಯ ಪ್ರಾಣ ಭಯ ಇರುತ್ತಲ್ಲ.
ನನಗೆ ಆವತ್ತಿನ ದಿವಸ ನನ್ನ ಪ್ರಾಣ ಭಯ ಇರ್ತದಲ್ಲ, ನನ್ನ ನನ್ನ ಮನಸ್ಸಿಗೆ ಏನಿದ್ದಿದ್ದು ಅಂದರೆ, ಇವಾಗ ಒಂದು ಬ್ಯಾಟು, ಬ್ಯಾಟ್ಗೆ ಒಂದು ಬಾಲು, ಬಾಲು ಮೇಲೆ ಬೀಸ್ತಾರೆ, ಅದನ್ನು ಬ್ಯಾಟಲ್ಲಿ ನಾವು ಹೊಡಿಬೇಕು. ಅದು ಮಿಸ್ ಆದ ಏನಾಯ್ತದೆ, ವಿಕೆಟ್ ಬೀಳ್ತದೆ. ಆ ವಿಕೆಟೇ ನಾನು ಫಸ್ಟು ಇದು ಮಾಡೋದು. ಯಾಕೆಂದರೆ ಇಬ್ಬರನ್ನ ಅಟ್ಯಾಕ್ ಮಾಡಿ ಕರ್ಕೊಂಬಂದು ಇದು ಮಾಡಿದಾಗ ಒಂಬತ್ತು ಜನ ಆಯಿತು. ಒಂಬತ್ತು ಇಂಟು ಎಷ್ಟು ಇಂಟು ಇಂಟು ಎಷ್ಟಿರ್ಬೋದು.
ಎಷ್ಟು ಜನ ಇರ್ಬೋದು,
ಸೊ ನನ್ನ ತೊಂಬತ್ತೊಂಬತ್ತು ಪರ್ಸೆಂಟು ನನ್ನ ಮುಗಿ ಆಸೆ ಬಿಟ್ಟು ಹೋದೆ.
ಆಸೆ ಬಿಟ್ಟು ಹೋರಾಟ.
ಆದರೆ ಆವತ್ತಿನ ದಿವಸ ಏನಾರ ಬ್ಲಾಸ್ಟ್ ಆಗೋದಾಗಲಿ ಶೂಟ್ ಮಾಡೋದಾಗಲಿ ಮಾಡಿದರೆ ನನಗೆ ಫಸ್ಟ್ ಮಾಡ್ತಾಯಿದ್ರು ಯಾರು, X Y Z. ಆ ಟೈಮಲ್ಲಿ ನನ್ನ ಖುಷಿ ಏನು ಅಂದರೆ, ನಾನೇನಾರ ಶೂಟ್ ಆದರೆ, ನಾನೇನಾರ ಸ್ಪಾಟಲ್ಲಿ ಏನಾರ ಸ್ಪಾಟ್ ಔಟ್ ಆಯಿತು ಅಂದರೆ, ನನಗಿರೋ ಅಷ್ಟು ಒಂದೊಂದು ಗುಂಡು ನನ್ನ ಎದೆ ಮೇಲೆ ಬೀಳ್ತಾಯಿದ್ರೆ ನನಗೊಂಥರ ಹೂಸರ ಬಿದ್ದಂಗೆ. ಏನಕ್ಕೆ ಅಂದರೆ ಎಲ್ಲಿ ಹೋದ್ರೂ ಯಾವಾಗ ನೋಡಿದ್ರು ಅವಸ್ಕೊಂಡು ಓಡೋಯ್ತೀವಿ ನಾವು. ನಮ್ಮ ದೇಶ ನಮ್ಮ ಜನ ಅನ್ನೋದು ಫಸ್ಟ್ ಬರಬೇಕು. ಅದಿಲ್ಲ ಅಂದರೆ ಪ್ರಪಂಚ ಕಷ್ಟ. ನಮ್ಮ ದೇಶ ಫಸ್ಟ್ ಬರಬೇಕಾಗಿರೋದು ನಮ್ಮ ದೇಶ ನಮ್ಮ ಜನ. ಏನಕ್ಕೆ ಅಂದರೆ ಆ ಖುಷಿ ನನಗೆ ಬಂದಿದ್ದಂದರೆ ಆವತ್ತಿನ ದಿವಸ ಗುಂಡು ಏನಾರ ಬಿದ್ದು ಇಲ್ಲ ಏನೋ ಒಂದು ಆಕ್ಸಿಡೆಂಟ್ ಮಾಡಿ ಏನೋ ಒಂದು ಸತ್ತಿದ್ರೆ ನನ್ನ ಹೆಂಡತಿ ಮಕ್ಕಳಿಗೆ, ಏ ನೋಡೋ ಶ್ರೀನಿವಾಸ್ ಅವರು ಮಕ್ಕಳು ಹೋಗ್ತಾ ಇದ್ದಾರೆ, ಇನ್ನೊಬ್ಬರು ಪಬ್ಲಿಕ್ ಏ ಶ್ರೀನಿವಾಸ್ ಹೆಂಡ್ತಿ ಹೋಗ್ತಾ ಇದ್ದಾರೆ ಕಣೋ ಅಂತಾರೆ.
ಹೆಂಡತಿ
ಆವಾಗ ಪಕ್ಕದಲ್ಲಿ ಇನ್ನೊಬ್ಬ ಇರ್ತಾನೆ, ಲೋ ಅವ್ರನ್ನ ಇದು ಮಾಡೋ ಟೈಮಲ್ಲಿ ಅವರು
ಜೀವ ಕೊಟ್ಟರು,
ಜೀವ ಕೊಟ್ಟಿರೋದು ಕಣೋ ಅಂದರೆ ಆ ಮಜಾ ಅಂದರೆ ಆ ಒಂದು ರಾಯಲ್ಟಿ, ಆ ರಾಯಲ್ಟಿ ಅದು ಖುಷಿ ನಮ್ಮ ವೈಫ್ಗೆ ಆವತ್ತು ಸತ್ತಿರೋ ದಿವಸ ಹತ್ಬೋದು ಎಕ್ಸೆಟ್ರಾ ಅದು ಅಳ್ಬೋದು.
ಸಾರ್ಥಕತೆ. ಹ್ಞೂ,
ಆದರೆ ಅದಾದ ನಂತರ ನನ್ನ ಗುಡ್ವಿಲು ನಮ್ಮ ಮನೆಗೆ ಬರ್ತದಲ್ಲ, ಚಕ್ರ ಇದು ಅದೇನು ಹೇಳ್ತಾರೆ ಮಿಲ್ಟ್ರಿಯಲ್ಲಿ ಇದು ಸ ಅದೇ ಆ ಪರಮವೀರ ಚಕ್ರ ಪಬ್ಲಿಕ್ಕು ಪಬ್ಲಿಕ್ ಕೊಟ್ಟಂಗೆ ಆ ಖುಷಿ ನನಗಾಗೋದು.
ಪರಮವೀರ ಚಕ್ರ.
ಆದರೆ ಅಲ್ಲಿಂದ ಜಡ್ಜ್ ಮನೆಗೆ ಹೋದ್ವಿ, ದೇವ್ರ ದಯದಿಂದ ಅಲ್ಲಿನೂ ಪಾಸ್ ಆಯಿತು. ಅಲ್ಲಿಂದ ಇವ್ರಿಗೆ ಬೋನ್ಗಳಿಗೆ ಹಾಕ್ಬೇಕಾಗಿತ್ತು, ಒಂದು ಜಾಗಕ್ಕೆ ತೊಗೊಂಡೋಗಿ ಅದನ್ನು ತಲುಪಿಸ್ಬೇಕಾಯಿತು. ಆ ಟೈಮಲ್ಲಿ ಅಲ್ಲಿ ಅವ್ರು ತಲುಪಿಸಿ ಸರೆಂಡರ್ ಮಾಡಿದ್ದಾಯಿತು ಒಂದು ಜಾಗದಲ್ಲಿ. ಅಂದರೆ ಅವ್ರ ಡಿಪಾರ್ಟ್ಮೆಂಟು ಒಂದು ಇರ್ತದಲ್ಲ, ಅದೆಲ್ಲ ನಾವು ಹೇಳಂಗಿಲ್ಲ. ಅಂಥ ಜಾಗಕ್ಕೆ ಕರ್ಕೊಂಡೋಗಿ ಅವ್ರನ್ನ ಸರೆಂಡರ್ ಮಾಡಿದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ. ಸೊ ಆವತ್ತಿನ ದಿವಸ ಆ್ಯಕ್ಚುಲಾಗಿ ಏನು ಅಂದರೆ, ಮಣಿಪುರ್ ಎಸ್ ಬಿ ನಮ್ಮ ಲಷ್ಕರ್ ಲಿಮಿಟ್ಸ್ಗೆ ಡಿಪಾರ್ಟ್ಮೆಂಟ್ಗೆ ಇವರು ಯಾರು ವ್ಯಕ್ತಿ, ಇವರು ಇಷ್ಟು ಫಾಸ್ಟಾಗಿ ಕಾರ್ನ ಓಡಿಸ್ಕೊಂಡು ಇಷ್ಟು ಇದರಲ್ಲಿ ಇದು ಮಾಡಿದ್ರಲ್ಲ ಡಿಪಾರ್ಟ್ಮೆಂಟಲ್ಲಿ, ಇವ್ರಿಗೇನಾರ ನಮ್ಮ ಮಣಿಪುರ್ಗೇನಾರ ಇದು ಮಾಡಿಸ್ತೀರಾ, ನಾವು ನಾವು ಇದು ಮಾಡ್ತೀವಿ ಅಂದಾಗ, ಇಲ್ಲ ಅವರೊಬ್ಬ ಪಬ್ಲಿಕ್ ಅಂದಿದ ತಕ್ಷಣ ಅವರು ಶಾಕ್ ಆದ್ರಂತೆ. ಇಲ್ಲ ಇಲ್ಲ, ಆ್ಯಕ್ಚುಲಾಗಿ ಏನಕ್ಕೆ ಅವರು ನನ್ನ ಎಸ್ ಪಿ ಅವರು ಅಬ್ಸರ್ವೇಷನ್ ಮಾಡಿದ್ದು ಅಂದರೆ, ನಾನು ಕಾರ್ ಓಡಿಸ್ತಾ ಇರ್ಬೇಕಾದ್ರೆ ಫ್ರಂಟ್ ನಾನು ಹೋಗಿ ನೋಡ್ತಾ ಇರಲಿಲ್ಲ. ಫ್ರಂಟು ನೋಡ್ತಾ ಇದ್ದಿದ್ದು ಬ್ಲೈಂಡಾಗಿ ಟೆನ್ ಪರ್ಸೆಂಟು ಓಡಿಸ್ತಾ ಇರೋ ಟೈಮಲ್ಲಿ ಲೆಫ್ಟು ರೈಟು ಬ್ಯಾಕು ಮೂರು ಕಣ್ಣು ನಾಲ್ಕು ಕಣ್ಣು ಅಂದರೆ ಫ್ರಂಟಲ್ಲಿ ನಾನು ಕಡಿಮೆ ನೋಡ್ತಾ ಇದ್ದಿದ್ದು, ಲೆಫ್ಟಲ್ಲಿ ಯಾವುದೇ ಕಾರ್ ಬರಲಿ ಪಬ್ಲಿಕ್ ಯಾವುದೇ ಬರಲಿ ಲೆಫ್ಟ್ಗೆ ನಾನು ಗಾಡಿ ಹೋಗೋಕೆ ಕೊಡ್ತಾ ಇರಲಿಲ್ಲ. ರೈಟಲ್ಲಿ ಒಂದು ಯಾವ್ದಾರ ಒಂದು ವೆಹಿಕಲ್ ಬಂತು ಏನೇ ಬಂದೂ ಲೆ ವೆಹಿಕಲ್ಗೆ ಆದಷ್ಟು ನೈಂಟಿ ನೈನ್ ಪರ್ಸೆಂಟು ಅವಾಯ್ಡ್ ಮಾಡ್ತಾಯಿದ್ದೆ. ಬ್ಯಾಕ್ ಸೈಡು ಯಾರು ಬರ್ತಾ ಇದ್ದಾರೆ ಏನು, ಅವ್ರು ಲೆಫ್ಟ್ಗೆ ಹೋಗ್ತಾರೆ ರೈಟ್ಗೆ ಹೋಗ್ತಾರೆ, ಫಸ್ಟ್ ಬ್ಯಾಕು ಕಣ್ಣೆಲ್ಲ ಫ್ರಂಟ್ ಕಣ್ಣು ಬ್ಯಾಕಲ್ಲಿತ್ತು. ಅವ್ರು ಲೆಫ್ಟಿಗೆ ಬಂದಾಗ ಲೆಫ್ಟ್ಗೆ ನಾನು ಟ ಇದು ಮಾಡುವೆ ಸೈಡು, ಅಂದರೆ ಈ ಫಿಲಮಲ್ಲಿ ಲೆಫ್ಟು ರೈಟು ಹೆಂಗೆ ಚೇಸಿಂಗ್ ಮಾಡಿ ಅವ್ರನ್ನ ತಡೆ ಮಾಡ್ತಾರಲ್ಲ ಆ ಥರ ತಡೆ ಮಾಡಿಕೊಂಡು ನಾನು ಹೋಗಿದ್ದು.
ಹ್ಞೂ, ಚೇಸಿಂಗ್ ಮಾಡೋದು.
ಏನಕ್ಕೆ ಹೋಗಿದ್ದು ಅಂದರೆ ಹೋಗೋ ಟೈಮಲ್ಲಿ ಲೆಫ್ಟಲ್ಲಿ ಏನಾರ ಯಾರೋ ಹೋಗಿ ಬಂದರು ಶೂಟ್ ಮಾಡಿದ್ರು, ನಾವು ಹೋದ್ರೂ ಪರವಾಗಿಲ್ಲ, ಅದೇ ಡಿಪಾರ್ಟ್ಮೆಂಟ್ ಅವರು ಇವರೆಲ್ಲ ಇದ್ದಾರೆ, ಜೀವ ಇರ್ತದೆ.
ಜೀವ ಎಲ್ಲರದು.
ಮತ್ತು ಇನ್ನೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಪಬ್ಲಿಕ್ ಏನಾರ ಹೆಚ್ಚು ಕಡಿಮೆ ಆದ್ರೂ ಅಷ್ಟು ರಿಸ್ಕು ಇದೆ, ಇಲ್ಲ ಅಂತ ಅಲ್ಲ. ಈ ಟು ಈ ಕಳ್ಳರುಗಳದ್ದು ಒಂದೇ ಜವಾಬ್ದಾರಿ ಅವ್ರಿಗೆ ಸಾವಿರ ಪಟ್ಟು ಜವಾಬ್ದಾರಿ ಇರ್ತದೆ. ಅವ್ರಿಗೆ ಸೇಫ್ಟಿ ಅಲ್ಲಿ ಏನಾರ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಮೇಲಧಿಕಾರಿಗಳಿಗೆ ತುಂಬಾ ಕಷ್ಟ ಇರ್ತದೆ. ಸೊ ಹಂಗಾಗಿ ಅವತ್ತಿನ ದಿವಸ ಆ ಇನ್ಸಿಡೆಂಟು ತುಂಬಾ ನಾನು ನೆನೆಸ್ಕೋತೀನಿ. ಅದೇ ನಾನು ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ, ನಾನು ಇದು ಮಾ ಹಾಂ ಬೇಕಾದಷ್ಟು ಬೇಕಾದಷ್ಟು ಲೆಕ್ಕನೇ ಇಲ್ಲ, ನನ್ನ ಗ್ರಂಥನೇ ಇದೆ.
ಅದಲ್ಲದೆ ಹಲವಾರು ಸಣ್ಣ ಪುಟ್ಟ ಸಹಾಯನೂ ಮಾಡಿದ್ದೀರಾ, ಬೇಕಾದಷ್ಟು ಮಾಡಿದ್ದೀರಾ.
ಸೊ ಇವತ್ತಿನ ದಿವಸ ಆರಾಮಾಗಿದ್ದೀನಿ. ಅದೇ ಏನೇ ಆದ್ರೂ ಇವತ್ತಿನ ದಿವಸನೂ ಸೆಕೆಂಡ್ ಸೆಕೆಂಡು ನಾನು ವಾಚಿಂಗಲ್ಲೇ ಇರ್ತೀನಿ. ನಾನು ನಮ್ಮ ದೇಶಕ್ಕೋಸ್ಕರ ಸಹಾಯ ಸರಿಯಲ್ಲ, ಯಾವುದೇ ಕಾರಣಕ್ಕೂ ನಾನು ಸರಿಯಲ್ಲ.
ಸಹಾಯ ಬೇಕು ಅಂದರೆ ಹಿಂದೆ ಸರಿಯಲ್ಲ.
ರೀಸೆಂಟಾಗಿ ತ್ರೀ ಮಂತ್ಸ್ ಬ್ಯಾಕು ನಾನು ಮದುವೆಗೆ ಹೋಗಿದ್ದೆ ಬೆಂಗಳೂರಲ್ಲಿ. ಬೆಂಗಳೂರಿಂದ ಬರ್ತಾ ಇರ್ಬೇಕಾದ್ರೆ ಟ್ರೈನ್ ಒಳಗಡೆ ಒಂದು ವ್ಯಕ್ತಿ ಬಂದು ಕೂತ್ಕೊಂಡ ಎದುರುಗಡೆ. ಕೂತ್ಕೊಂಡಾಗ ಅವ್ನು ಬ್ಲ್ಯಾಕು ಬ್ಯಾಗ್ ಇಟ್ಕೊಂಬಂದ. ಬ್ಯಾಗ್ ಇಟ್ಕೊಂಡ್ಬಂದವನು ವಾಪಸ್ಸು ಅಲ್ಲಿ ಬ್ಯಾಗ್ ಇಟ್ಟ. ಅಬ್ಸರ್ವೇಷನ್ ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಹೋಗಿ ಕೂತಿದ್ದೇವೆ, ಆರು ಜನ ಹೋಗಿದ್ವಿ. ಆ ಬ್ಯಾಗ್ ಇಟ್ಬಿಟ್ಟಿದೆ, ನನ್ನ ಅಂದಾಜು ಮದ್ದೂರು ತನಕನೂ ಅಲ್ಲಿ ಕೂತಿದ್ದ.
ಹ್ಞೂ
ಆಮೇಲೆ ಆ ಬ್ಯಾಗ್ ಇಟ್ಟು ಹೋದವನು ಅವ್ನು ಬರಲೇ ಇಲ್ಲ. ಯಾವಾಗ ಬರಲಿಲ್ಲ ನನಗೆ ಸ್ವಲ್ಪ ಅನುಮಾನ ಆಯಿತು, ಏನೋ ಒಂದು ಏನೋ ಒಂದು ಅನುಮಾನ, ಏನಪ್ಪ ಬ್ಯಾಗ್ ಇಟ್ಟಿರೋನು ಅವ್ನು ಬರಲಿಲ್ಲ, ಏನೋ ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಅಲ್ಲಿಂದ ಬರೀ ಮೂರು ಸೀಟ್ ಆದ ನಂತರ ಬಾತ್ರೂಮ್ ಇರೋದು. ಇನ್ನು ನೋಡಿದೆ ಬಾತ್ರೂಮ್ ಬಂದವನು ಬಂದೇ ಇಲ್ವಲ್ಲ, ಏನಾರ ಬಾತ್ರೂಮ್ ಎಲ್ಲನಾರ ಹಾರ್ಟ್ ಅಟ್ಯಾಕ್ ಆದ್ನ ಇಲ್ಲ ಏನಾದ್ರ ಒಂದು ಅದು. ಕೊನೆಗೆ ಬಾತ್ರೂಮ್ಗೆ ಹೋಗ್ಬಿಟ್ಟಿದ್ದೆ ನಾನು, ಎಲ್ಲ ಕಡೆನೂ ಬಾತ್ರೂಮ್ ನೋಡ್ಕೊಂಬರ್ತೀನಿ, ಎಲ್ಲಿ ಇಲ್ಲ. ಏನಪ್ಪ ಇದು, ಏನು ಇಟ್ಟಿರ್ಬೋದು ಅಂದಾಗ ಆ್ಯಕ್ಚುಲಾಗಿ ಏನು ಅಂದರೆ ಲಾಸ್ಟ್ ಬೋಗಿಯಲ್ಲಿ ಅವ್ನು ವಾಕಿಂಗ್ ಮಾಡ್ಕೊಂಡು ಅಲ್ಲೆಲ್ಲ ಟೈಮ್ ಪಾಸ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ಆವಾಗ ನನಗೆ ಓ ಇವನು ಅಲ್ಲ ಅಂತ. ಅಂದರೆ ನಾವು ಏನು ಅಂದರೆ ಪಬ್ಲಿಕ್ಕಲ್ಲಿ ಯಾರೇ ಹೊಸ ವ್ಯಕ್ತಿ ನಿಮ್ಮ ಯಾ ಪಬ್ಲಿಕ್ಕಲ್ಲಿ ಯಾರೇ ಇರಲಿ, ನಿಮ್ಮ ಬಿಟ್ಟು ಇಲ್ಲ ನಿಮ್ಮವರಾದ್ರೂ ಪರವಾಗಿಲ್ಲ, ನಿಮ್ಮವ್ರು ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರೇ ಅದನ್ನು ಅಬ್ಸರ್ವೇಷನು ಪೊಲೀಸ್ ಡಿಪಾರ್ಟ್ಮೆಂಟ್ಗಿಂತ ಹೆಚ್ಚಾಗಿ ಪಬ್ಲಿಕ್ ಅವರು ಅಬ್ ಅಬ್ಸರ್ವೇಷನಲ್ಲಿ ಇರಬೇಕು ನಮ್ಮ ಇಂಡಿಯಾದಲ್ಲಿ.
ಈಗ ನಿಮ್ಮ ಅನುಭವಗಳನ್ನ ಹೇಳಿದ್ರಿ. ಈ ಸಮಾಜಮುಖಿ ವ್ಯಕ್ತಿತ್ವದ ಅನಾವರಣ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ನಮ್ಗೆ ತುಂಬ ಸಂತೋಷ ಆಯಿತು.
ಓಕೆ ಮೇಡಮ್,
ನಿಮ್ಮ ಈ ಅನುಭವದಲ್ಲಿ ನಮ್ಮ ವೀಕ್ಷಕರ ಜೊತೆ ಸಮಾಜಕ್ಕೆ ಯಾವ ಸಂದೇಶ ಕೊಡೋಕ್ಕೆ ನೀವು ಇಷ್ಟಪಡ್ತೀರಾ? ದಯವಿಟ್ಟು ಹಂಚ್ಕೊಳ್ಳಿ.
ನಾನು ಸಮಾಜಕ್ಕೆ ಕೇಳೋದು, ರಿಕ್ವೆಸ್ಟ್ ಮಾಡ್ಕೊಳೋದು ಇಷ್ಟೇ ನಾನು ಹೇಳೋದು ಏನು ಅಂದರೆ, ಯಾವುದೇ ಥರ ದೇಶದ್ರೋಹಿಗಳು ಏನೋ ಒಂದು ಇದಾಗಿ ನಮ್ಮ ದೇಶಕ್ಕೆ ತೊಂದರೆ ಮಾಡಿದಾಗ, ಪಬ್ಲಿಕ್ ತೊಂದರೆ ಮಾಡಿದಾಗ, ನೀವೆಲ್ಲ ಒಟ್ಟಿಗಾಗಿ ನೀವು ಒಂದು ಸೋಲ್ಜರ್ ಥರನೇ, ಇಂಡಿಯನ್ಸು ನೀವು ಒಂದು ಸೋಲ್ಜರ್ ಥರನೇ, ಅದು ಮರಿಬೇಡಿ, ನೀವು ನುಗ್ಗಿ ಕಾಪಾಡ್ಕೊಳ್ಳಿ, ನಿಮ್ಮ ದೇಶನ ನಿಮ್ಮ ಜನನ ನೀವು ಸೇಫ್ ಮಾಡ್ಕೊಳ್ಳಿ. ಇವತ್ತಿನ ದಿವಸ ನಾನು ಆವತ್ತು ಹೋದೆ, ನಾನು ಮಾಡಿದೆ, ಏನೋ ಒಂದು ಆದ್ರೂ ಅದನ್ನು ಯೋಚನೆ ಮಾಡಬೇಡಿ. ದೇಶಕ್ಕೋಸ್ಕರ ನೀವು ತ್ಯಾಗ ಮಾಡಿದ್ರ, ಪಬ್ಲಿಕ್ಕೋಸ್ಕರ ನೀವು ಇದು ಮಾಡಿದ್ರ, ಏನೂ ಇದು ಮಾಡ್ಕೋಬೇಡಿ. ನಿಮ್ಮ ನಿಮ್ಮ ಇದನ್ನು ನೀವು ನೀವು ಕಾಪಾಡ್ಕೊಳ್ಳಿ. ಏನೋ ಒಂದು ಪ್ರಾಬ್ಲಮ್ಮು, ದೇಶಕ್ಕೆ ಏನೋ ಒಂದು ತೊಂದರೆ ಆದಾಗ ನಿಮ್ಮ ನಿಮ್ಮ ಗ್ರೂಪ್ನ ಹಿಂಗೆ ಹಿಂಗಾಗಿದೆ ಇಂಥ ಜಾಗದಲ್ಲಿ ಅನ್ನೋ ಇದು ಮಾಡಿ. ಅಷ್ಟೊತ್ತಿಗೆ ಯಾರನ್ನ ಒಂದು ವ್ಯಕ್ತಿ ನಿಮ್ಮ ಹಿಂದೆ ಬಂದೇ ಬರ್ತಾರೆ. ನೀವು ಆದಷ್ಟು ಸಮಾಜದಲ್ಲಿ ಜಾತಿ ಅನ್ನೋದು ಒಂದು ಕಡೆ ಇಟ್ಬಿಡಿ. ಏನೇ ಅದನ್ನು ನಮ್ಮ ಮನೆ ಹೊಸ್ಲಿಂದ ಈಚೆ ಬಂದಾಗ ನಮ್ಮ ಮನೆ ಒಳಗಡೆ ನಮ್ಮ ನಮ್ಮ ಜಾತಿ, ನಮ್ಮ ಮನೆಯಿಂದ ಈಚೆ ಹೋದಾಗ ಈ ಒಂದೇ caste, Indians, I am a Indians, ಎಲ್ಲರೂ ಇಂಡಿಯನ್ಸೇ. ಏನು ಹೇಳಿ, ಪಬ್ಲಿಕ್ ಅನ್ನೋದು ಒಂದು ಇಂಡಿಯನ್ಸ್ ಇದ್ದಂಗೆ, ಯಾವುದೇ ಕ್ಯಾಸ್ಟ್ ಆಗಲಿ. ಮನೆ ಒಳಗಡೆ ಹೋದಾಗ ಅವ್ರವ್ರ ಕ್ಯಾಸ್ಟ್ ಬೇರೆ. ದಯವಿಟ್ಟು ನಾನು ಕೇಳೋದಿಷ್ಟೇ, ಯಾವುದೇ ಥರ ನಮ್ಮ ದೇಶದಲ್ಲಿ ಏನೇ ಒಂಥರ ಘಟನೆ ಘರ್ಷಣೆ ಈ ಥರ ಕೆಲವು ಪ್ರಾ ಇದಾದಾಗ ನೀವು ಮನೆ ಒಳಗಡೆ ಹೋಗಿ ಸೇರ್ಕೋಬೇಡಿ. ದಯವಿಟ್ಟು ಈಚೆ ಬಂದು ಅದನ್ನು ಫೇಸ್ ಮಾಡಿ. ಯಾಕೆಂದರೆ ನಿಮಗೂ ಆ ಪವರ್ ಇರ್ತದೆ, ಅದೇ ಗೊತ್ತಾಗಲ್ಲ. ನನಗೇನಪ್ಪ, ನನಗೇನಾಯಿತು, ನನಗೇನಾರ ಭಯ ಆಯ್ತದೆ, ಅಯ್ಯೋ ಅವ್ರು ಏನು ಮಾಡ್ತಾರೋ ಅಂತ. ನಿಮ್ಮ ಹಣೆ ಬರದಲ್ಲಿ ಬರ್ದಿತ್ತಾ ಆವತ್ತಿನ ದಿವಸ ಟೈಮ್ ಇತ್ತಾ, ಏನು ಹೇಳಿ, ಏನೋ ಒಂದು ಪ್ರಾಬ್ಲಮ್ ಆಯಿತಾ, ಏನೋ ಒಂದು ಸಾವು, ಏನೋ ಒಂದು ಘಟನೆ ಆಯಿತಾ, ಆವತ್ತಿನ ದಿವಸ ನನ್ನ ಋಣ ಅಷ್ಟೇ, ಭೂಮಿ ಋಣ, ಅನ್ನದ ಋಣ ಭೂಮಿ ಋಣ ಅಂದ್ಕೊಂಡು ಇದು ಮಾಡಿ. ಆದಷ್ಟು ನಮ್ಮ ದೇಶನ ನಮ್ಮ ಜನನ ಕಾಪಾಡಿ. ಪಬ್ಲಿಕ್ ಮುಂದೆ ಯಾರ್ದು ಯಾವುದೂ ಇಲ್ಲ. ಅದೊಂಥರ ಪಬ್ಲಿಕ್ ಅನ್ನೋದು ಸುನಾಮಿ ಅಲೆ ಇದ್ದಂಗೆ, ಒಳ್ಳೇದಕ್ಕೂ ನುಗ್ಬೋದು, ಇದಕ್ಕೂ ನುಗ್ಬೋದು. ಆದರೆ ಆದಷ್ಟು ಪಬ್ಲಿಕ್ ನಾನು ರಿಕ್ವೆಸ್ಟ್ ಮಾಡ್ಕೊಳೋದೇನು ಅಂದರೆ, ಸುನಾಮಿ ಅನ್ನೋದು ಹೆಂಗೆ ಯಾವ ಥರ ಬಂತೋ ಆ ಥರ ಸುನಾಮಿ ಅನ್ನೋದು ಪಬ್ಲಿಕ್ಕು ನಮ್ಮ ದೇಶ ಏನಾರ ಸ್ವಲ್ಪ ಏನಾರ ತೊಂದರೆ ಆದಾಗ ಸುನಾಮಿ ಥರ ನುಗ್ಗಿ ಕಾಪಾಡಿ ಅಷ್ಟೇ ನಾನು ಕೇಳ್ಕೊಳೋದು. ನಾವು ಇಷ್ಟು ವರ್ಷ ಆಯಿತು, ನಾವು ಯಾವುದೇ ಥರ ಹೊರಗಡೆ ಬಂದು ಯಾವುದೇ ಥರ ನಾನು ಪಬ್ಲಿಕ್ ಮಾಡಿರಲಿಲ್ಲ, ಮೀಡಿಯಾ ಇದು ಮಾಡಲಿಲ್ಲ. ಮೊನ್ನೆ ಕಾಶ್ಮೀರದ್ದು ಇದೆಲ್ಲ ನೋಡಿ ತುಂಬಾ ಬೇಜಾರಾಯಿತು. ಸೊ ಹಂಗಾಗಿ ಇನ್ನು ಮುಂದಕ್ಕೆ ನಮ್ಮ ಸೇಫ್ಟಿ ಫಸ್ಟು ನಮ್ಮ ಕೈಯಲ್ಲಿದೆ, ಅದಾದಮೇಲೆ ಗೋರ್ಮೆಂಟ್ ಕೈಯಲ್ಲಿದೆ, ಡಿಪಾರ್ಟ್ಮೆಂಟ್ ಕೈಯಲ್ಲಿದೆ. ಅದನ್ನು ನೀವು ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ಎಚ್ಚರಿಸ್ಕೊಳ್ಳಿ. ನಿಮ್ಮ ಮನೆ ನಿಮ್ಮ ಮನೆ ಪಕ್ಕ ಯಾರು, ಅವ್ರು ಯಾರು, ಏನು ಅನ್ನೋದ ವಾಚ್ ಮಾಡಿ. ಪನ್ ಮಾತೆತ್ತರೆ ಯಾರೋ ಹೊಸಬರು ಬಂತು ಅಂದರೆ ಅವ್ರ ಬಗ್ಗೆ ಟಾಪಿಕ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಿ ಟೈಮ್ ಪಾಸ್ ಅಲ್ಲ. ಯಾರೋ ಒಬ್ಬರು ಬಂದರು, ಯಾವ ಊರವರು, ಏನಕ್ಕೆ ಬಂದರು, ಏನು ಅನ್ನೋದನ್ನ ವಾಚ್ ಮಾಡಿ. ನಿಮ್ಗೇನಾರು ಅನುಮಾನ ಏನಾರ ಬಂದಾಗ ನೀವು ಡಿಪಾರ್ಟ್ಮೆಂಟಿಗೆ ತಿಳಿಸಿ, ನೋಡಿ ಈ ಥರ ಬಂದವ್ರೆ, ಅವ್ರು ಒಳ್ಳೆಯವ್ರು ಇರ್ಬೋದು, ಕೆಟ್ಟವ್ರು ಇರ್ಬೋದು, ಅದು ಗೊತ್ತಿಲ್ಲ, ಹಿಂಗಾಗಿದೆ ಅನ್ನೋದು ಒಂದು ತಿಳಿಸಿದಾಗ ಅದೇನಾರ ಒಂದು ಮೈನಸ್ ಪಾಯಿಂಟ್ ಇತ್ತು ಅಂದರೆ ನಿಮ್ಮಿಂದ ಸೇಫ್ ಆಯ್ತದೆ, ನಮ್ಮ ದೇಶ ಉಳಿತದೆ, ನಮ್ಮ ಜನ ಉಳಿತಾರೆ.
ಅಷ್ಟೇ ನಾನು ಕೇಳ್ಕೊಳೋದು. ಜೈ ಹಿಂದ್, ಜೈ ಕರ್ನಾಟಕ.
ಇದುವರೆಗೂ ನಮ್ಮ ಜೊತೆ ಅವರ ಅಭಿಪ್ರಾಯಗಳನ್ನು, ಅವರ ಅನಿಸಿಕೆಗಳನ್ನು ಮುಕ್ತ ಮನಸ್ಸಿನಿಂದ ಶ್ರೀನಿವಾಸ್ ಅವರು ಹಂಚ್ಕೊಂಡಿದ್ದಾರೆ. ಅವರ ಈ ಪ್ರೀತಿಯ ನುಡಿಗಳಿಗೆ, ಇವರ ಸಮಾಜಮುಖಿ ವ್ಯಕ್ತಿತ್ವಕ್ಕೆ ನಮಸ್ಕಾರ ಹೇಳಿ.
ನಮಸ್ಕಾರ, ನಮಸ್ಕಾರ ಮೇಡಮ್.
ನಮಸ್ಕಾರ. ಇಂದಿನ ನಮ್ಮ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಅಮೋಘಂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.
ಹೇಳಿ.